ಗುಡ್ ಮಾರ್ನಿಂಗ್, ಶುಭೋದಯ ಫ್ರಮ್ ಅತ್ರಿಪಿಲ್ಲೆ ವಾಟರ್ ಫಾಲ್ಸಿಂದ ನಾವು ಇದ್ದೀವಿ. ಸೊ ಇದೇ ರೂಮು ನಾವು ಸ್ಟೇ ಇದ್ದಿದ್ದು. ಚೆನ್ನಾಗಿತ್ತು. ಮೂ three beds, thousand five hundred with hot water with wifi, no networks. So ನೋಡ್ಕೊಬೋದು, ನಮ್ಮ ಗಾಡಿಗಳೆಲ್ಲ ಅಲ್ಲಿ ನಿಂತಿದ್ದಾವೆ. ನನ್ನ ಗಜ ನೋಡಿ ಅಲ್ಲಿ ನಿಂತಿದ್ದಾನೆ. ಸೊ ಬೆಳ ಬೆಳಗ್ಗೆ ನಮಗೆ ದರ್ಶನ ಆಗಿದೆ. ಯಾವುದು ಗಜ.
ಆಗ್ತಾ ಇರೋದು. ಈ ಗಾಡಿ ತಗೊಂಡು ಅಲ್ಲಿದ್ದ ಅಲ್ಲಿ ತನಕ ಹೋಗೋದು ನಡ್ರಿ, ಅದು ಅಲ್ಲಿ ಬೇರೆ ದಾಟ್ ಬರಲ್ಲ.
ಇವತ್ತಿನ ರೈಡು ಬಂದುಬಿಟ್ಟು ನಮಗೆ ಅತ್ತಿರಪಿಲ್ಲೆ ವಾಟರ್ ಫಾಲ್ಸು ತ್ರಿಶೂರ್ ಮೇಲೆ ಹೋಗ್ತಾ ಇದ್ದೀವಿ. ಇವತ್ತು ಫುಲ್ ಡೇ ಕೇರಳಲ್ಲಿ ಇರ್ತೀವಿ. ಇಲ್ಲಿಂದ ಅತ್ತಿರಪಿಲ್ಲೆ ವಾಟರ್ ಫಾಲ್ಸಿಂದ ತ್ರಿಶೂರ್, ತ್ರಿಶೂರಿಂದ ಕೊಯಂಬತ್ತೂರು, ಕೊಯಂಬತ್ತೂರಿಂದ ಬ್ಯಾಂಗ್ಳೂರು. ಸೊ ಈ ಥರ ರೂಟ್ ಇದೆ. ಇಲ್ಲಿಂದ ಒಂದು five thirty five forty kilometres Bangalore ಇದೆ. ಅಕ್ಕಪಕ್ಕದಲ್ಲಿ ಸಿಕ್ತಂತಹ ಒಂದು ಪ್ಲೇಸಸ್ಗಳನ್ನ ಕವರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ ನಾವು. ನೋಡಿ ಸ್ನೇಹಿತರೆ, ಕೇರಳ ಕೇರಳ ಹೆಂಗಿದೆ, ಚೆನ್ನಾಗಿದೆಲ್ಲ. ಬೈಕಿಗೆ ಒಂದು ಸ್ವಲ್ಪ ಲೂಪ್ ಇದು ಮಾಡಿದೆ, ಅಣ್ಣ ಟೇಪ್ ಹೊಡಿತವನೆ. ಅವ್ನು ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಜಾಕಿ ಅವ್ರದ್ದು ಸ್ವಲ್ಪ ಅಲ್ಲೆಲ್ಲ ಹೋಗಿದ್ರು ಊಟ ತರೋಣ ಅಂತ. ಸೊ ಬಿದ್ದುಬಿಟ್ಟಿದೆ ಗಾಡಿ, ನೋಡ್ಕೋಬೋದು. ಸೊ ನಿಲ್ತಿರೋ ಗಾಡಿನ ಬಂದ್ಬಿಟ್ಟು ಆಟೋ ಗುದ್ದಿದ್ದಾನೆ. ಸೊ ಹ್ಯಾಂಡಲ್ ಒಂದು ಸ್ವಲ್ಪ ಬೆಂಡಾಗ್ಬಿಟ್ಟಿದೆ. ಹೊಸ ಗಾಡಿ ಅಲ್ವಾ, ಪಾಪ ಬೇಜಾರಾಗ್ಬಿಟ್ಟಿದ್ರು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಸಮಾಧಾನ ಆಗ್ಬಿಟ್ಟಿದ್ದಾರೆ. ಸೊ ಇನ್ನೇನು ಆಗಿಲ್ಲ, ಬಾಡಿಗೇನೂ ಆಗಿಲ್ಲ. ಬಿಟ್ರೆ ಚೈನ್ ಲೂಪ್ ಮಾಡ್ಕೊಂಬಿಟ್ರೆ ಬೆಸ್ಟು. ಗೇರಪ್ಪ ಆಗೋಣ ಫಸ್ಟು. ಈಗ ಬಿಸಿನೀರ್ದು ಒಂದು ಸ್ವಲ್ಪ ತೊಂದರೆ ಇತ್ತು, ತೊಂದರೆ ಇದೆ. ಒಂದೊಂದು ಬಕೆಟ್ ಕೊಡ್ತಾರಂತ ಒಂದು ಪರ್ಸನಿಗೆ.
ಸೂರಜಿ ನಮಸ್ಕಾರ, ಕೇರಳದ ಸೂರಜಿಗೆ ನಮಸ್ಕಾರ. ಸೊ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಇದೆ. ಏರ್ ಕಡಿಮೆ ಇರೋದಂಗಿದೆ, ಎತ್ತಿ ಎತ್ತಿ ಎತ್ತಿದೆ. ಎಲ್ಲ ನೋಡ್ಕೊಂಡು ಬರ್ತಾ ಅವ್ರೆ ಗುರು. ಎಂಟು ಗಂಟೆಗೆ ಓಪನ್, ಒನ್ ಅವರ್ ಲೇಟಾಗಿ ಹೋಗ್ತಾ ಇದ್ದೀವಿ. ಅಲ್ಲ ಓಪನ್ ಆಗಿದೆ ಕೇಳ್ಬೇಕಿತ್ತು ಗುರು. ಅಲ್ಲಲ್ಲ ಕೇಳ್ಕೊಂಬ ಕೇಳ್ಕೊಂಬ ಹೋಗು, ಬಿಡ್ತಲ್ಲ ಕಣ ಅಪ್ಪು. ಸೊ ಸ್ನೇಹಿತರ, ಎಂಟ್ರಿ ಆಗಿದ್ದೀವಿ ಅತ್ತಿರಪಿಳ್ಳೆ ವಾಟರ್ ಫಾಲ್ಸಿಗೆ. ಸೊ ಇದರ ಕಾಸ್ಟ್ ಬಂದುಬಿಟ್ಟು ಪರ್ ಪರ್ಸನಿಗೆ ಪರ್ ಹೆಡ್ಡಿಗೆ ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್ ಇದೆ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಹಂಡ್ರೆಡ್ ಮೀಟರ್ಸ್ ಅನಿಸುತ್ತೆ. ಏನಣ್ಣ ಟಿಕೆಟ್ ಹುಡುಕ್ತಾ ಇದ್ದೀರಣ್ಣ? ನೋಡ್ಕೋಬೋದು, ಇದೇ ಥರದ ಒಂದು ಒಂದು ಒಂದೂವರೆ ಕಿಲೋ ಒಂದು ಕಿಲೋಮೀಟ್ರ್ ನಡಿಬೇಕು ಪಕ್ಕ. ರಪ್ಸ ಗೊತ್ತೇ ಅಲ್ಲ, ಗೊತ್ತೇ ಆಗ್ತಾಯಿಲ್ಲ ಅಂದ್ಕೊಳ್ಳಿ, ಅಲ್ಲಿ ಹಂಗಿದೆ. ಬನ್ನಿ ಬನ್ನಿ, ನಿಮ್ಗೇನೋ ತೋರಿಸ್ತೀನಿ. ಹೂ ಹುಷ್. ನೋಡಿ ಸ್ನೇಹಿತರೆ, ಇಲ್ಲೇ ಬಾಹುಬಲಿ ಸೀನೆಲ್ಲ ತೆಗ್ದಿದ್ದು. ನೋ ಎಂಟ್ರಿ ಆ ಕಡೆ ಎಲ್ಲ, ಫಾರೆಸ್ಟ್ ಏರಿಯಾ ಅಲ್ಲೆಲ್ಲ. ಜಾಕಿ ಹೆಂಗೈತೆ ಜಾಕಿ? ಚೆನ್ನಾಗಿದೆಯಾ? ಫಾಲ್ಸ್ ಹೇಗಿದೆ?
ಚೆನ್ನಾಗಿ ಬರುತ್ತೆ ಕಾಣಿಸ್ತಲ್ಲ.
ಅತ್ತಿರಪಲ್ಲೆ ವಾಟರ್ ಫಾಲ್ಸಿಗೆ ಸಿಕ್ಕಾಪಟ್ಟೆ ರಪ್ಸ ಬರ್ತಿದೆ ನೋಡ್ಕೊಳೋದು. ಇವ್ರದ್ದು ಇನ್ನೂ ಫೋಟೋ ಮುಗಿಯಲ್ಲ ನಂಗೆ ಗೊತ್ತು. ಸೈಕು ಅಲ್ಲಿ ಹೋದ್ರೆ ಪಕ್ಕ ಅಲ್ಲಿ ಚಂಡಿಯಾಗಿ ಬರೋದು ನಾವು. ಬ್ರೋ ಹೆಂಗ ಅನ್ನಿಸ್ತದೆ ಜಾಕಿ? ಹೆಂಗ ಅನ್ನಿಸ್ತದೆ ಹೆಂಗ ಅನ್ನಿಸ್ತದೆ ಅತ್ತಿರಪಲ್ಲೆ ವಾಟರ್ ಫಾಲ್ಸ್?
ಚೆನ್ನಾಗೈತೆ ಇಲ್ಲಿ ಬಂದ್ಬಿಟ್ಟು ಕರ್ನಾಟಕ ಫ್ಲಾಗ್ ಹಾರ್ಸೋದು ಐತಲ್ಲ, ಅದೊಂಥರ
ಅದು ಅದು ಮಜಾ,
ಅದು ಯಾವಾಗ್ಲೂನು ಯಾವ್ದೇ ಸ್ಟೇಟ್ ಆಗಿರ್ಬೋದು, ನಮ್ ಕರ್ನಾಟಕ ಫ್ಲಾಗ್ ನ ಇಟ್ಕೊಂಡು ನಾವ್ ಯಾವ್ದೇ ಸ್ಟೇಟ್ಗೆ ಹೋದ್ರುನು ಆ ಬರುವಂತ ಪ್ರೈಡ್, ಆ ಗೌರವ, ಆ ಹೆಮ್ಮೆ ಅದು
ರೋಮಾಂಚನ ಇದ್ದಂಗೆ.
ಅದು ನಮಗೆ ಪ್ರೌಡ್ ಅನ್ಸುತ್ತೆ ಅದು. ಏನು ಅನ್ನಿಸ್ತಾ ಅಪ್ಪು? ಅಪ್ಪುನ ಸಜೆಸ್ಟ್ ಮಾಡಿದಲ್ಲ ಈ ಫಾಲ್ಸ್ ಅಪ್ಪು?
ಬಾಹುಬಲಿ ಬಾಹುಬಲಿ
ಅಲ್ಲ ನಿನಗೆ ಗೊತ್ತಿತ್ತು, ಲೊಕೇಶನ್ ಅಲ್ಲಿ ಅಷ್ಟೇ ನೋಡಿದ್ದಿದ್ದು ನೀನು, ಇಲ್ಲಿ ನೋಡಿರಲಿಲ್ಲ
ಬಟ್ ಇನ್ನ ಅದು ಆ ಕಡೆ ಕಾಣಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ನೋಡಿದ್ದೆ ಕಣ ಮ್ಯಾಪಲ್ಲಿ.
ಮ್ಯಾಪ್. ಅಲ್ಲ ಈಗ ನೀನೇ ಸಜೆಸ್ಟ್ ಮಾಡಿದ್ದಲ್ವಾ, ಸೊ ಅದಕ್ಕೆ ಕೇಳ್ತು. ನೈಸ್ ಅಲ್ವಾ? Super, fantastic, marvellous.
ಏ ಇನ್ನು ಆಂಗಲ್ಸ್ ಗಳೆಲ್ಲ ಫೋಟೋ ತಕೊಂಬೋದಲ್ಲಿ
ಅಲ್ಲಿ ಮಗ
ಅಣ್ಣ ಹೋಗಾಗಲ್ಲ ನಾವು, ನೆಂದೇ ಹೋಗ್ತೀವಿ, ನೆಂದೇ ಹೋಗ್ತೀವಿ.
ಸಖತ್ತಾಗಿದೆ. ಇಲ್ಲಿ.
ಓಹೋ ರಭಸ ಜಾಸ್ತಿ ಇದೆ ಅಣ್ಣ, ಸಕ್ಕದಾಗಿದೆ ಗುರು. ಫೋಟೋ ಹುಚ್ಚಿಬಿಡಲ್ಲ ಈ ಜಾಕಿ ನನ್ನ ಮಗ, ಇವ್ರ ಫೋಟೋ ಹಿಡಿಯೋದು ಹುಚ್ಚಿಬಿಡಲ್ಲ. ಅವ್ನು ಕೇಳಿ ಕೇಳಿದಾಗ ಫೋಟೋ ಹಿಡ್ಕೊಂಡು ಕೊಡ್ತಾರೆ. ಸ್ನೇಹಿತರೆ, ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ಅತಿರಪಳ್ಳಿ ಫಾಲ್ಸಿಂದ. ಸೊ ಮಳೆ ಉದುರು ಸಾನೆ ಇದೆ. ಏನ್ ಗುರು ಹಿಂಗಿದೆ ಕಾಡು, ಒಬ್ಬಲ ಹಬ್ಬ. ಒಳ್ಳೆ ಸಾಂಗ್ ಬಿಡ್ರಿ ಒಂದು. ಸೈಕ್ ಗುರು. ಹಾ ಮಳೆ ಬಂದು ನಿಂತೋಗ್ಬಿಟ್ಟಿದೆ ಗುರು. ರೋಡು ನೇಚರ್ ನೋಡ್ಕೊಂಡು ಹೋಗ್ತಾ ಇದ್ರೆ ಸೈಕ್ ಆಗಿರೋದಲ್ಲಿ. ಅಪ್ಪು ಎಲ್ಲಿ ಹೆಂಗ್ ಹೋಗ್ತೀಯಾ? ಎಷ್ಟು ಕಿಲೋಮೀಟ್ರ್ ಇದೆ?
ನಲವತ್ತು ಕಿಲೋಮೀಟರ್ ಅಷ್ಟೇ ಗುರುವಾಯೂರು.
ಸರಿ ಬಾ ಹೊಡೆಯೋಣ. ಸರಿ ಆಯಿತು, ಸಿಗೋಣ ಬೆಂಗಳೂರಲ್ಲಿ ಸಿಗೋಣ. Okay okay. Appu ಅವರು ಈಗ ಗುರುವಾರಕ್ಕೆ ಹೋಗ್ತಿದ್ದಾರೆ. ಸರಿ ನಾಗೇಣ, ಹೋಲಿ ಬಿಡಿ, ಹೋಲಿ ಬಿಡು ಜಾಕಿ, ಹೋಲಿ ಬಿಡು. ಸರಿ ಬರಲ್ಲ ಅಪ್ಪು? ಓಕೆ, ಹುಷಾರಾಗಿ ಹೋಗಪ್ಪ. ಓಕೆ. ಒಂದು ಇನ್ನೂ ನಾನ್ನೂರ ಅರವತ್ತು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ತ್ರಿಶೂರು ಸಿಟಿ ಹಿಂಗೆ ಹೋಗ್ಬೇಕಿತ್ತು. ಸೊ ತ್ರಿಶೂರಿಗೆ ಏನು ಹೋಗಲ್ವಲ್ಲ, ಸೊ ತ್ರಿಶೂರು ಸಿಟಿಗೆ ಈಗ ನಾವು ತ್ರಿಶೂರಲ್ಲಿದ್ದೀವಿ. ಇಲ್ಲಿಂದ ಹೋಗ್ತಾ ಇದ್ದೀವಿ. ನಾನ್ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ.
ಏನು ಗುರು ಮಳೆ ಬಿಡ್ತಾನೆ ಇಲ್ಲ. ಒಂದು ಊರು ದಾಟ್ಕೊಂಡು ಇನ್ನೊಂದು ಊರಲ್ಲಿ ಫುಲ್ ಮಳೆ ಆ ಥರ. ಸೊ ಫಸ್ಟ್ ಟನಲ್ ಇದು. So very good. ಓ ವಾರೆ ಒಮ್ಮೆ ಸೈಕ್ ಗುರು, ಟನಲ್ ಒಳಗಡೆ ಗುರು. First time for the first time tunnel ಒಳಗಡೆ ಎಷ್ಟು ಹೋಗ್ತಾರದು, ಎಷ್ಟು ಕಿಲೋಮೀಟ್ರು. ಓ ಏನ್ ಏನ್ ಗುರು ಇದು, ವಾರೆ ವಾ, ಬೆಟ್ಟದ ಕೆಳಗಡೆ ಏನ್ ಟನಲ್. ಅಯ್ಯೋ ಯಪ್ಪ ಯಪ್ಪ ಯಪ್ಪ, ವಾರೆ ವಾ, ಸೈಕಾಗಿತ್ತು ಗುರು. ಅಯ್ಯೋ ಮಳೆ ಅಂದರೆ ಮಳೆ ಸ್ನೇಹಿತರೆ, ನಾ ಏನು ತಿಕ್ಲಾರೆ ಮುಕ್ಲಾರೆ ಮಳೆ. ಬನ್ನಿ ಬನ್ನಿ, ಮಳೆ ನಿಲ್ಲಿ, ಇಲ್ಲ ಏನಾದ್ರು ಆದರೆ ಸಿಚುವೇಶನ್ ತಕ್ಕನಂಗೆ ಲಾಗ್ ಮಾಡೋಣ. ಏನು ಗುರು ಫಾಗು ಬೆಟ್ಟದ ಮೇಲೆ ಅಂಟ್ಕೊಂಡ್ಬಿಟ್ಟಿದೆ ಹಂಗೆ ಹೋಗ್ಬಿಟ್ಟು. ತಮಿಳ್ನಾಡಿಗೆ ಎಂಟ್ರಿ ಆಗಿದ್ದೀವಿ. ಕೊಯಂಬತ್ತೂರು ಇನ್ನೇನು ಟ್ವೆಂಟಿ ಕಿಲೋಮೀಟರ್ಸ್ ನೈನ್ಟೀನ್ ಕಿಲೋಮೀಟರ್ಸ್ ಇರಬೇಕು. ನೈನ್ಟೀನ್ ಕಿಲೋಮೀಟರ್ಸ್ ಇದೆ ಅನ್ಸುತ್ತೆ ಕೊಯಂಬತ್ತೂರು. ಸಖತ್ತಾಗಿದೆ. ಇಲ್ಲಿ ಮಳೆ ಕಡಿಮೆ ಒಂದು ಸ್ವಲ್ಪ. ಬರೀ ಶಿವಮೊಗ್ಗದ ಹೆಸರು ಉಳಿಸ್ತೀಯ ಬಿಡ್ಲಾ ನೀನು. ಗಾಡಿ ತಗೊಂಡಿದ್ದಕ್ಕೆ ಸಾರ್ಥಕ ಕಡ್ಲ ಬಿಡ್ಲಾ. ಟನಲಲ್ಲಿ ಹೋದ ಶಿಷ್ಯ ಮಾತ್ರ ಒಂದೇ ಸ್ಟೆಚಲ್ಲಿ ಹೋದ, ಕಾರ್ ಇಷ್ಟೇ ಇಷ್ಟು ಟಚ್ ಮಾಡ್ಕೊಂಡಿದ್ದ. ಸೈಡಿಗೆ ಎಳ್ದ. ಆಮೇಲೆ ಬಾಸ್ ಹಂಗೆ ಕೂಳೆ ಕೊಡ್ತಾರೆ, ಫ್ರಂಟಿಗೆ ಬಿಡ್ಬಾರ್ದು ಇವ್ರನ್ನ. ಫ್ರಂಟಿಗೆ ಬಿಟ್ಬಿಟ್ರೆ ಮುಗೀತತೆ. ಓ ನಮ್ಮ ನಾಗಿ ಬ್ರೋ. ಒನ್ ವೇ ಸ್ಟಾರ್ಟ್ ಆಯ್ತು, ಒನ್ ವೇ ಸ್ಟಾರ್ಟ್ ಆಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆ, ಸೊ ಈಗ ಬೆಂಗಳೂರು ಕಡೆ ಮತ್ತೆ ಹೊರಟಿದ್ದೀವಿ. ಇನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ. ಹತ್ತು ಸ್ನೇಹಿತರೆ, ಏನು ಎಂಬತ್ತು ಕಿಲೋಮೀಟ್ರ್ ಐತೆ ಮನೆಗೆ. ಹೊಸೂರಿಗೆ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇರಬೇಕು. ಓಹೋ ಅಣ್ಣ ಜಾಕಿ ಫುಲ್ಲು ಹಾಕಿ. ಸೊ ಅದು ರೋಡ್ ಸರಿ ಮಾಡ್ತವ್ರೆ. ಸೊ ಹಂಗಾಗಿ ನಾವು ಒಂದು ಸ್ವಲ್ಪ ಡಿವೈಡರ್ ನೋಡಿಕೊಂಡು, ಕತ್ಲಲ್ವಾ, ಸೊ ಅದಕ್ಕೆ ನೋಡ್ಕೊಂಡು ಬರ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಬಾರ್ಡ್ರಿ ಬಂದ್ವಿ. ಊ Karnataka, yes come on boys. ನಿಜಾಗ್ಲೂ ಹಿಂಗೆ ಚುಚ್ಕೊಂಡ್ ಬಂದಿದೀವಿ ಅಂತ ಹೇಳಿದ್ರೆ ದೇವ್ರಣಗ್ಲು ಸುಯ್ಕೋ ಚುಚ್ಕೊಂಡ್ ಬಂದಿದೀವಿ ಮಾತ್ರ. ಅಯ್ಯನ್ ಎಲ್ಲರಿಗಿಂತನೂ ಫಸ್ಟ್ ಬಂದ್ಬಿಟ್ಟಿದೀವಿ ನಾವಂತೂ. ಸೊ ದಯವಿಟ್ಟು ನೀವು ಯಾರು ಆ ಥರ ಮಾಡೋಕೆ ಹೋಗ್ಬೇಡಿ, ನಿಧಾನಕ್ಕೆ ಬನ್ನಿ ಸೇಫಾಗಿ. ಬಟ್ ನಾವು ಬಂದಿದ್ದ ರೀಸನ್ನು ನಮಗೆ ಜಸ್ಟ್ ನಮಗೆ ಬೈಕ್ ಓಡಿಸಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಇದೆ. ಸೊ ಏನು ಒಂದು ವರ್ಷದ್ದು ಎರಡು ವರ್ಷದಲ್ಲ ಇದು ಜರ್ನಿ ನಮ್ಮದು. ಸೊ ದಯವಿಟ್ಟು ಒಂದು ಸ್ವಲ್ಪ ನೀವು ಸೇಫಾಗಿ ಬನ್ನಿ.
ಯಾಕಣ ಇವನು ಯಾಕೋ ಹಿಂಗೆ ನಿಲ್ಸ್ಕೊಂಡವನೆ ಗುರುಪಣ್ಣ ಮಗ. ಮಳೆ ಇಲ್ಲಿ ಒಂದು ಸ್ಟಾರ್ಟ್ ಆಗ್ಬಿಡ್ತು. ಸೊ ಸ್ನೇಹಿತರೆ, ರೈಡು ಕಂಪ್ಲೀಟ್ ಆಯಿತು. ಸೊ ನಮ್ಮ ಮಾದಾವರದಲ್ಲಿ ಇದ್ದೀವಿ ಈಗ. ಜಾಕಿ ಅವರು ಈಗ ಗುರುಗುಂಟೆಪಾಳ್ಯಗೆ ಹೋಗಿ, ಸೊ ನಾವೆಲ್ಲ ಇಲ್ಲೇ ನಮ್ಮ ಏರಿಯಾ ಹಿಂಗೆ ಇರ್ತೀವಿ. ಕಂಪ್ಲೀಟ್ ಮಾಡೋದು successfully one thousand three hundred something kilometres ride ಮಾಡಿದ್ದೀವಿ. ಗಾಡಿಗೆ ಪರಿಸ್ಥಿತಿ ನೋಡ್ಕೊಬೋದು ಹಿಂಗಾಗಿದೆ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ನಮಗೆ ಪ್ರತಿಯೊಂದಕ್ಕೂ ಒಂದೊಳ್ಳೆ ಸಾಥ್ ಕೊಟ್ಟಿರೋದು ನಮಗೆ ಬೈಕ್ಗಳೇ. ಯಾವುದೇ ಒಂದು ತೊಂದರೆಗಳು ಕೊಡ್ದಂಗೆ ಸೊ ಇಲ್ಲಿ ಗಂಟ ಬಂದು ರೀಚ್ ಮಾಡಿದ್ದಾರೆ ಅಂತ ರೀಚ್ ಮಾಡಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ನಿಜವಾಗ್ಲೂ ಸಕ್ಸಸ್ಫುಲಿ ಏನಂತಾರೆ thank you so much ಅಂತ ಹೇಳಬಹುದು. ಮಗ ಏನನ್ನಿಸ್ತು?
Thousand four hundred kilometres
Thousand four hundred kilometres. So ಹೆಂಗನ್ನಿಸ್ತು ನಿಂಗೆ ರೈಡು?
super.
ಸೂಪರಾ? ಅಷ್ಟೇ.
ಒಂದು ಮುನ್ನಾರ್ ನೋಡ್ಬೇಕು ನೋಡ್ಬೇಕು ಅನ್ಕೊಂಡಿದ್ದು, ಮಾನ್ಸೂನ್ ಹೊಡಿಬೇಕು ಹೊಡಿಬೇಕಂದ್ರೆ ಮಾನ್ಸೂನ್ ಆಗೋಯ್ತು
ಈ ವರ್ಷದಲ್ಲಿ ಮಾನ್ಸೂನ್ ಆಗೋಯ್ತು, ಸರಿಯಾಗಿ ಹೊಡೆದಿದ್ವಿ ಮಾನ್ಸೂನ್.
ಸರ್.
ನಾಗಿ ಬ್ರೋ ಹೆಂಗನ್ನಿಸ್ತು ನಿಮಗೆ?
ಆಕ್ಚುಲಿ ಲೆಕ್ಕದ ಪ್ರಕಾರ ನೋಡಿದ್ರೆ ನಾವು ಹನ್ನೆರಡು ಗಂಟೆಗೆ ರೀಚ್ ಆಗ್ಬೇಕಾಗಿತ್ತು.
ಹಾಂ ಹೌದು, ಕರೆಕ್ಟ್,
ಸೊ ಎಲ್ಲ ನಮ್ಮ ಎಂ ಕೆ ಪಯಣಿಗ ಅವರ ಆಶೀರ್ವಾದ.
ನಮ್ಮ ಎಂ ಕೆ ಪಯಣಿಯವರು ಕಲ್ಲು ಆರ್ಸಿ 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 ಕಲ್ಲು ಆರ್ಸಿ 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 ಬೇಗ ಕರ್ಕೊಂಡು
ಕಲ್ಲು ಬಂಡೆ ಕಲ್ಲು ಯಾ ಹಳ್ಳ ದಿಣ್ಣೆ ಏನು ನೋಡಿಲ್ದಿರಂಗೆ ಆರಿಸ್ಕೊಂಡು ಸತತವಾಗಿ ಮುನ್ನೂರ ಎಪ್ಪತ್ತ ಐದು ಕಿಲೋಮೀಟರ್.
ಬಂದಿದ್ದೀವಿ. ಹೌದು. ಏ ಇಲ್ಲ,
ಅಲ್ಲ ಮಗ,
ಹೌದು,
ನಾನ್ನೂರು ನಾನ್ನೂರು ಚಿಲ್ಲರೆ.
ಐನೂರು ಚಿಲ್ಲರೆ
ಹಾಂ ಹಾಂ
ಅಲ್ಲಲ್ಲ ಅಲ್ಲ, ನಾವ್ ಇದರಿಂದ
ಟೋಟಲ್ಲು.
ಅಲ್ಲಲ್ಲ,
ಹತ್ತಿರ ಬಿಲ್ಲಿಂದ ತಾನೆ?
ಹಾ ಅದ್ರ ಬಿಲ್ಲಿಂದ
ಹತ್ತಿರ ಬಿಲ್ಲಿಂದ ನಾನ್ನೂರು ಕಿಲೋಮೀಟ್ರು, ನಾನ್ನೂರ ಎಂಬತ್ತೇಳು ಕಿಲೋಮೀಟ್ರು, ಎಂಬತ್ತೇಳು, ಐನೂರು ಚಿಲ್ಲರೆ, ಐನೂರ ಎರಡು ಕಿಲೋಮೀಟ್ರ್ ನಮ್ಮ ಬಂದಿರೋದು.
ನಾನೂರ ಎಂಬತ್ತು.
ನಾವು ಹತ್ತು ಅವರ್ ಹೊಡೆದಿದ್ದೀವಿ.
ಅದರಲ್ಲಿ ಬ್ರೇಕ್ಗಳು ಬೇರೆ,
ಹತ್ತು ಅವರು ಅದರಲ್ಲೂ ಈ ಟ್ರಾಫಿಕಲ್ಲಿ, ಹೊಸೂರು ಟ್ರಾಫಿಕಲ್ಲಿ ಹೊಡೆದಿದ್ದೀವಲ್ಲ, ಅದು ಮೇನು.
ಹೊಸ ಟ್ರಾಫಿಕ್ ಅಂತೂ ಸಾಲಿಡ್.
ಇನ್ನೊಂದೇನು ಅಂತ ಹೇಳಿದ್ರೆ, ನಿಮಗೆ ಹೊಸೂರು ಅಂದರೆ ರಾಯಕೊಟ್ಟೈ ಹೊಸೂರು ಬರೋಕ್ಕೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಸ್ನೇಹಿತರೆ. ಸೊ ಹಂಗಾಗಿ ನಾವು ಹೆಂಗೋ ನುಂಗಿಸ್ಕೊಂಡು ಪೊಗಿಸ್ಕೊಂಡು ಕಾ ಇದು ಕಲ್ಮೇಲೆಲ್ಲ ಎಗರಿಸ್ಕೊಂಡು ಎಲ್ಲರಿಗೂ ನಿಜ ಹೇಳ್ಬೇಕಂದ್ರೆ ಎಲ್ಲರಿಗೂ ಆರ ಹೊಡೆದು ಡಿಮಾಂಡ್ ಇಪ್ಪು ಹೊಡೆದು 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 ಆ ಎದುರಿಸೇ ಬಿಟ್ಟಿದ್ದೀವಿ. <laughs> ಸೊ ಆಯಿತು, ಸಿಗೋಣ ನೆಕ್ಸ್ಟ್ ರೈಡಲ್ಲಿ.
ನೆಕ್ಸ್ಟ್ ರೈಡ್ ಸಿಗೋಣ,
ಸೊ ಸಿಗೋಣ ನಾಗಿ ಬ್ರೋ, <laughs> ಬನ್ನಿ ಹೋಣ.
ಪಾಸಿಬಲ್ ನೀವು ಬೈಕ್ ಜೊತೆ ಸಿಗೋಣ.
ಓಕೆ, ಅಪ್ಪು ಒಬ್ರು ಮಿಸ್ ಆಗ್ಬಿಟ್ರು ಅಷ್ಟೇ. ಸರಿ ಬನ್ನಿ ಹೋಣ.
Okay.
Okay, bye bye bye. So ಈ ಒಂದು ತಮಿಳ್ನಾಡು ಕೇರಳದು ಒಂದು ಮಾನ್ಸೂನ್ ರೈಡು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Bye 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 bye. ಏನಾದರೂ ಇದ್ದರೆ ನಿಮಗೆ ಕೇಳುವಂಥ ಪ್ರಶ್ನೆಗಳು Comment ಬಾಕ್ಸಲ್ಲಿ ತಿಳಿಸಿ, ಅಥವಾ ಎಮ್ ಕೆ ಪಯಣಿಗ ಅಂತ ಒಂದು ನನ್ನ ಒಂದು Instagram ಪೇಜ್ ಇದೆ, ದಯವಿಟ್ಟು ಅದರಲ್ಲಿ ಹೋಗಿ ಫಾಲೋ ಮಾಡಿ. ನಿಮ್ಮ ಫಾಲೋವಿಂದ ಇನ್ನೂ ಹೆಚ್ಚು ಪ್ಲೇಸಸ್ಗಳನ್ನ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಮತ್ತು ಹಿಡನ್ ಜೆಮ್ಸ್ಗಳನ್ನ ತೋರಿಸೋ ಪ್ರಯತ್ನಗಳನ್ನ ಮಾಡ್ತೀನಿ. Thank you so much, bye, take care all. Jai Karnataka ಮಾತೆ.